ನೋಡ್ರಿ ಅಮ್ಮ, ಇತ್ತೀಚೆಗೆ ನಮ್ಮ ಹಳ್ಳಿ ಕಡೆನೂ ಸರಗಳ್ಳರು ಬರ್ತಾ ಇದ್ದಾರೆ. ಸರ ಕತ್ಕೊಂಡು ಹೋಗೋದಕ್ಕೆ ಕಳ್ಳರು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಹೆಣ್ಮಕ್ಳು ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಒಬ್ಬೊಬ್ಬರೇ ಇದ್ದಾಗ ಏನಾದ್ರೂ ಗ್ಯಾರಂಟಿ ಒಡವೆ ಮಾರೋರ್ ಥರ ಬರೋದು, ಬಟ್ಟೆ ಮಾರೋರ್ ಥರ ಬರೋದು, ಬೆಡ್ಶೀಟ್ ಮಾರೋರ್ ಥರ ಬರೋದು, ಬಂದು ನಿಮಗೆ ಯಾಮಾರಿಸ್ಬಿಡ್ತಾರೆ. ಅದಕ್ಕೆ ಎಲ್ಲ ನಮ್ಮ ಹೆಣ್ಮಕ್ಳು ತುಂಬ ಎಚ್ಚರಿಕೆಯಿಂದ ಇರ್ಬೇಕಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಅಯ್ಯೋ ಮೇಡಮ್ ಅವರೇ, ಬೆಳಕರಿತಿದ್ದಂಗೆನೆ ಬೆಡ್ಶೀಟ್ ಮಾರಾರು, ಗ್ಯಾರಂಟಿ ಒಡವೆ ಮಾರಾರು, ಬಟ್ಟೆ ಮಾರಾರು ಎಲ್ಲ ಬತ್ತಾರೆ. ನಾವೇನ ಬಿಡತ್ತ ತಾಮನ ಬಂದವೆ ಅಂತ ಹೇಳಿ ಟೌನಕ್ಕೆ ಹೋಗೋದೇ ಬೇಡ ಅಂತ ಹೇಳಿ ತಾಮನ ಅಂತ ನಿನ್ಕಂತೀವಿ. ಬರ್ತಾರಮ್ಮ, ತಗೊಳ್ರಿ. ಆದ್ರೆ ಒಬ್ಬೊಬ್ರೇ ಇದ್ದಾಗ ತುಂಬಾ ಎಚ್ಚರಿಕೆಯಿಂದ ಇರ್ರಿ, ಸರಿನಾ? ಆ, ತುಂಬಾ ಜನ ಹಳ್ಳಿ ಕಡೆನೂ ಇವಾಗ ಸರ ಕತ್ಕೊಂಡು ಹೋಗೋದಕ್ಕೆ ಬರ್ತಾ ಇದ್ದಾರೆ. ಎಚ್ಚರಿಕೆಯಿಂದ ಇದ್ದಷ್ಟು ನಿಮ್ಗೆ ಒಳ್ಳೇದು. ಅದಕ್ಕೇನೆ ಅವ್ರು ಬಂದಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ, ಮನೇಲಿ ಯಾರಾದ್ರೂ ಇದಾರೋ ಇಲ್ವೋ ಎಲ್ಲ ನೋಡ್ಕೊಂಡು ಬರ್ತಾರೆ ಅವರು. ಒಬ್ಬೊಬ್ರೇ ಇದ್ದಾಗ ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಅವರು ನೀರು ಕೊಡಿ ಅಂತ ಕೇಳ್ತಾರೆ, ನಿಮ್ಮ ಕತ್ನೆ ನೋಡ್ತಿರ್ತಾರೆ. ಅವ್ರನ್ನ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಬ್ಸರ್ವ್ ಮಾಡಬೇಕು, ಹೆಂಗೆ ಏನು, ಅವ್ರು ಯಾವ ರೀತಿ ಇದ್ದಾರೆ, ಅವ್ರು ಏನ್ರಲ್ಲಿ ಬಂದಿದ್ದಾರೆ ಅಂತ ಹೇಳಿ ಸ್ವಲ್ಪ ಅಬ್ಸರ್ವ್ ಮಾಡಿ. ಗಾಡಿ ನಂಬರ್ ನೋಡ್ಕೊಳ್ಳಿ. ಗಾಡಿ ನಂಬರ್ ನೋಡ್ಕೊಂಡ್ರೆ ನಿಮ್ದು ಏನಾದರೂ ವಸ್ತು ಕಳೆದೋಗಿದ್ರು ಗಾಡಿ ನಂಬರ್ ನೋಡಿ ಹಿಡ್ದಾಕ್ಬೋದು. ಅದಕ್ಕೆ ಆದಷ್ಟು ನೀವು ತುಂಬ ಎಚ್ಚರಿಕೆಯಿಂದ ಇರ್ರಿ. ಎಚ್ಚರಿಕೆಯಿಂದ ಇದ್ದು ಬೇಕಾದರೆ ಜನ ಇದ್ದಿತ್ತಾಗ ತಗೊಳ್ಳಿ. ಆ ಒಬ್ಬೊಬ್ಬರೇ ಇದ್ದಾಗ ಮನೆ ಒಳಗಡೆ ಕರ್ಕೊಂಡು ಹೋಗೋದಾಗ್ಲಿ, ಮನೆ ಹತ್ರ ಒಬ್ಬೊಬ್ರನ್ನೇ ಇರಿಸ್ಕೊಳ್ಳೋದಾಗ್ಲಿ ಇದೆಲ್ಲ ಮಾಡಬೇಡಿ. ತುಂಬ ಸರ ಕತ್ಕೊಂಡು ಹೋಗುವಂಥ ಕಳ್ಳರು ಬಂದಿದ್ದಾರೆ, ತುಂಬ ಎಚ್ಚರಿಕೆಯಿಂದ ಇರ್ರಿ. ನಮಗೆ ಗೊತ್ತಾಗಲ್ಲ ಮೇಡಮ್ ಅವರೇ, ಹಳ್ಳಿ ಜನಗಳಿಗೆ. ಆ ಯಾರೋ ಬಂದವ್ರೆ, ಬೆಡ್ಶೀಟ್ನರ್ ಬಂದವ್ರೆ, ಸ್ಯಾಪೆ ಮಾರಾರ್ ಬಂದವ್ರೆ, ಬಟ್ಟೆ ಮಾರಾರ್ ಬಂದವ್ರೆ ಅಂತ ತಕಂತೀವಿ. ಆದ್ರೆ ಹಿಂಗ್ ಮಾಡಬಾರ್ದು. ಇಂಥವ್ರನ್ನೆಲ್ಲ ನೀವು ಸರಿಯಾಗಿ ಹಿಡ್ದು ಜೈಲ್ನಾಗ ಹಾಕ್ಬೇಕು ಮೇಡಮ್ ಅವರೇ. ನಿಮಗೆ ಎಚ್ಚರಿಕೆ ಹೇಳ್ತಾ ಇರೋದು, ಹಿಂಗೆ ಈ ಈ ರೀತಿ ಬರ್ತಾರೆ ಕಳ್ಳರು ಅಂತ ಹೇಳಿ ನಿಮ್ಗೆ ಹೇಳ್ತಾ ಇದೀವಿ. ನೀವು ತಿಳ್ಕೊಂಡಿರಿ ಇದನ್ನೆಲ್ಲನ. ಬರ್ತಾರೆ, ಆದ್ರೆ ಜನ ಇರ್ಲಿ ಮನೇಲಿ. ಅವರು ಯಾರೋ ಗಂಡ್ಮಕ್ಳಿದ್ದಿರ್ ಮನೆಗೆ ಬರಲ್ಲ. ಒಬ್ಬರೇ ಇರೋ ಹೆಣ್ಮಕ್ಳು ಮನೆಗೆ ನೋಡಿ ನಿಮ್ಮ ಮನೇಲಿರೋ ಸಾಮಾನೆಲ್ಲ ದೋಚ್ಕೊಂಡು ಹೋಗ್ತಾರೆ, ನಿಮ್ಮ ಸರ ಕಿತ್ಕೊಂಡು ಹೋಗ್ತಾರೆ. ಹಾ, ನಿಮಗೆ ಹೆಂಗ್ ಮಾಡು ಬೇಕಾದ್ರೆ ಹೆಂಗ್ ಬೇಕಾದ್ರೂ ಯಾಮಾರಿಸಿ ಅವರು. ಬೇಕಾದ್ರೆ ನಕಲಿ ಒಡವೆ ಒಡವೆ ಕೊಡಮ್ಮ, ನಿನ್ನ ಒಡವೆನ ನಾವು ತೊಳ್ಕೊಡ್ತೀವಿ ಅಂತ ಬರ್ತಾರೆ. ಒಡವೆ ತೊಳಸ್ತೀರಾ ಅಂತ ಬರ್ತಾರೆ. ಒಡವೆ ತೊಳಸ್ತೀವಿ ಅಂತ ಬಂದು ನಿಮ್ಮ ಒಡವೆ ತಗೊಂಡು ಪರಾರಿ ಆಗ್ತಾರೆ. ಅದಕ್ಕೆ ಯಾರೇ ಆಗಲಿ, ನಿಮ್ಮ ಒಡವೆ ನಾವು ತೊಳ್ಕೊಡ್ತೀವಿ, ನಿಮ್ಮ ಒಡವೆ ನಾವು ಆ ರೀತಿ ಪಾಲಿಶ್ ಮಾಡ್ಕೊಡ್ತೀವಿ, ಚೆನ್ನಾಗೆ ಪಳ ಪಳ ಒಡಿಯಂಗ್ ಮಾಡ್ಕೊಡ್ತೀವಿ ಅಂತ ಯಾವುದೇ ರೀತಿ ಹೇಳಿದ್ರು ನಿಮ್ಮ ಒಡವೆ ಮಾತ್ರ ನೀವು ಕೊಡ್ಕೂಡ್ದು.
ತುಂಬ ಎಚ್ಚರಿಕೆಯಿಂದ ಇದ್ರೆ ನಿಮ್ಮ ಒಡೆಯ ನಿಮಗೆ ಉಳಿತೈತೆ. ನೀವು ಆದಷ್ಟು ಬೇಗ ಅವ್ರು ಬಂದಿರೋರ್ದ ನೀವು ಗಾಡಿ ನಂಬರ್ ಮಾತ್ರ ನೋಡ್ಕೊಳ್ಳೋದ ಮರೆಯಕ್ಕೆ ಹೋಗಬೇಡಿ. ಯಾವುದು ನಿಮ್ಗೇನೇ ತೊಂದರೆ ಆದ್ರೂ ಗಾಡಿ ನಂಬರ್ ಮಾತ್ರ ನೀವು ನೋಡ್ಕೋಬೇಕು. ಎಲ್ಲೇ ಹೋಗ್ಲಿ ನಿಮ್ಗೆ ಯಾವ ರೀತಿ ತೊಂದರೆ ಆದ್ರೂ ನೀವು ಗಾಡಿ ನಂಬರ್ ನೋಡ್ಕೊಂಡಿದ್ರೆ ಬೇಗ ಕಳ್ಳರನ್ನ ಹಿಡಿಬೋದು. ಯಪ್ಪ ಭಯವಾಗುತ್ತಪ್ಪ ಇಂಥವೆಲ್ಲ ಕೇಳಿರಂಗೇನೆ ನೋಡಿಲ್ಲ ಸ್ಮಕ್ಕ. ಮತ್ತೆ ದಿನ ದಿನಕ್ಕೂ ಸರ ಬೇರೆ ಇವಾಗ ಎಲ್ಲ ಹಾಕೊಂಡಿರ್ತಾರೆ, ಅದಕ್ಕೆ ನೋಡ್ಕೊಂಡು ಬರ್ತಾರೆ ಅಂತ ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಈಗ ಕಾಯಮ್ಮಾಗ ನಿಮ್ಮ ಹಳ್ಳಿಗಳಲ್ಲಿ ಬರೋರು ನೋಡಿರ್ತೀರಲ್ಲ ಇಂಥ ಮುಖಗಳು, ಇವ್ರು ಕಾಯಮ್ಮಾಗ ಬರ್ತಾ ಇರ್ತಾರೆ, ನೈಟಿ ತಗೊಂಡ್ ಬರ್ತಾ ಇರ್ತಾರೆ, ಬೆಡ್ಶೀಟ್ ತಗೊಂಡ್ ಬರ್ತಾ ಇರ್ತಾರೆ, ಚಾಪೆ ತಗೊಂಡ್ ಬರ್ತಾ ಇರ್ತಾರೆ ಅಂತ ಹೇಳಿ ನಿಮಗೆ ಗೊತ್ತಲ್ಲ, ಪಾತ್ರೆ ಯಾರ್ಯಾರು ತಗೊಂಡ್ ಬರ್ತಾರೆ ಅಂತ ಹೇಳಿ ನಿಮಗೆ ಒಂದು ನಿಮ್ಮ ಹಳ್ಳಿ ಕಡೆ ಬರ್ತಾ ಇರ್ತಾರೆ ಯಾವಾಗಲೂ ಕಾಯಮ್ಮಾಗೆ. ಅಂಥವ್ರಿಗೆ ನೀವು ಅಂಥವ್ರ ಹತ್ರ ತಗೋಬೇಕು. ಯಾವತ್ತೋ ಹೊಸಬ್ರು ಬಂದಿರ್ತಾರಲ್ಲ ಅಂತ ನೋಡಿರೋ ಅಂತ ನೋಡಿರಲ್ವಲ್ಲ ನೀವು, ಅಂಥವ್ರ ಹತ್ರ ತಗೊಳಕ್ ಹೋಗ್ಬೇಡಿ. ಆದಷ್ಟು ಎಚ್ಚರಿಕೆಯಿಂದ ಇರಿ. ನೀವು ಸರಗಳನ್ನ ಒಳಗಡೆ ಹಾಕೊಂಡಿರ್ರಿ, ಮತ್ತೆ ವೇಲ್ ಹಾಕೊಂಡಿರ್ರಿ, ಅದೆಲ್ಲ ಸೇಫ್ಟಿ ಇದ್ರೆ ಅವರು ನಿಮ್ಮ ಸರನ ಈಸಿಯಾಗಿ ಕದಿಯೋದಕ್ಕಾಗೋದಿಲ್ಲ. ನೀವು ಮೇಲೆ ಕಟ್ ಹಾಕೊಂಡಿದ್ರೆ ಹಿಂಗೆ ಬೇಗ ಹಿಂಗೆ ಎತ್ತು ಬಿಡ್ತಾರೆ. ಇಲ್ಲೋಡಿ ಅಮ್ಮ, ಕೆಳಗಡೆ ಏನೋ ಬಿತ್ತು ಅದನ್ನ ಎತ್ಕೊಡಿ ಅಮ್ಮ ಅಂತ ಕೇಳ್ತಾರೆ. ನೀವು ಬಗ್ಗೋದಕ್ಕಂತ ಬಗ್ಬಿಟ್ರೆ ಹಿಂಗೆ ತಗೊಂಡು ಹಿಂಗೆ ಹೋಗ್ಬಿಡ್ತಾರೆ. ಅದಕ್ಕೇನೆ ನೀವು ಯಾವಾಗ್ಲೂ ಒಂದು ವೇಲ್ ಹಾಕೊಂಡಿರ್ರಿ, ಮತ್ತೆ ಒಳಗಡೆ ಸರ ಹಾಕೊಂಡಿರ್ರಿ, ಮೇಲ್ಗಡೆ ಹಾಕೊಂಡಿರ್ಬೇಡಿ. ತುಂಬ ಎಚ್ಚರಿಕೆಯಿಂದ ಇರ್ರಿ ಅಮ್ಮ. ಹಳ್ಳಿ ಕಡೆನೂ ಸರಗಳ್ಳತನ ತುಂಬ ಜಾಸ್ತಿ ಆಗೈತೆ, ಅದಕ್ಕೋಸ್ಕರನ ತುಂಬ ಎಚ್ಚರಿಕೆಯಿಂದ ಇದ್ದಷ್ಟು. ಇವಾಗ ನೋಡಿದ್ರೆ ಬಂಗಾರ ತುಂಬ ರೇಟ್ ಆಗ್ಬಿಟ್ಟೈತೆ, ಮತ್ತೆ ನಿಮ್ಗೂ ತೊಂದರೆ ಆಗುತ್ತೆ. ಅವ್ರು ಆದಷ್ಟು ಮಧ್ಯಾಹ್ನ ಟೈಮ್ ಬರ್ತಾರೆ, ಯಾಕಂದರೆ ಮಧ್ಯಾಹ್ನ ಟೈಮು ಗಂಡು ಮಕ್ಳು ಯಾರು ಮನೇಲಿ ಇರೋದಿಲ್ಲ, ಎಲ್ಲ ಹೊಲ ಹೊಲದ ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರ ಅವ್ರವ್ರ ಕೆಲ್ಸಕ್ಕೆ ಹೋಗಿರ್ತಾರೆ. ಮನೇಲಿ ಮಧ್ಯಾಹ್ನ ಟೈಮ್ ಯಾರು ಗಂಡು ಮಕ್ಳು ಇರೋದಿಲ್ಲ ಅನ್ನೋದು ನೋಡಿಕೊಂಡೇ ಅವರು ಬರ್ತಾರೆ. ಅದಕ್ಕೆ ಅಂಥ ಸಮಯದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರ್ರಿ ಅಮ್ಮ. ನಿಮಗೆ ಒಳ್ಳೇದು ಇದ್ದರೆ ನಿಮ್ಮ ಒಡವೆಗೂ ಒಳ್ಳೇದು, ನಿಮ್ಮ ಜೀವಕ್ಕೂ ಯಾವುದೇ ತೊಂದರೆ ಇರೋದಿಲ್ಲ. ನೋಡಿ, ತುಂಬ ಎಚ್ಚರಿಕೆಯಿಂದ ಇದ್ದಷ್ಟು ಎಲ್ಲ ನಿಮಗೆ ಒಳ್ಳೇದಾಗುತ್ತೆ. ಯಪ್ಪ ಕಣೆ, ಇವಾಗಂತೂ ಬರೇ ಸರ ಕಾಳ್ತಾನ. ಹ್ಞೂ ಎಲ್ಲೋದ್ರೂ ತಲೆಗೆ ಆತೆ ಹಚ್ಚುತ್ತಾರಂತೆ, ತಲೆಗಚ್ಚಿ ಗೊತ್ತಿಲ್ದಂಗೆ ಅವರಿಗೆ ಪ್ರಜ್ಞೆ ತಪ್ಪಂಗೆ ಮಾಡ್ತಾರಂತೆ. ಅಯ್ಯಪ್ಪ ದೇವ್ರೆ, ಇಂಥವೆಲ್ಲ ಕೇಳಿರೇ ಭಯವಾದಂಗಾಗುತ್ತೆ. ಸರ ಹಾಕ್ಯಮದು ಬೇಡ, ಯಾತೂ ಬೇಡ ಅಮ್ಮಂಗಾಗುತ್ತಮ್ಮ ತಾಯಿ, ಸರಪರ ಯಾತೂ ಬೇಡ ಅಮ್ಮಂಗಾಗುತ್ತೆ. ಅಯ್ಯೋ ದೇವ್ರೆ. ನೀವು ಆದಷ್ಟು ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಇವಾಗ ಎಲ್ಲರ ಮನೆಯಲ್ಲೂ ಫೋನ್ ಇರ್ತವೆ, ಎಲ್ಲ ಮಕ್ಳ ಕೈಯಲ್ಲೂ ಫೋನ್ ಇರ್ತವೆ. ಬಂದರೆ ಅವ್ರ ಮೇಲೆ ಏನಾದರೂ ನಿಮಗೆ ಅನುಮಾನ ಬಂತು ಅಂದರೆ ಒಂದು ಫೋಟೋ ತೆಕ್ಕೊಳ್ಳಿ, ಒಂದು ಫೋಟೋ ತೆಗೆದು ಇಟ್ಕೊಳ್ಳಿ. ನಿಮ್ಗೆ ಯಾಕಂದರೆ ನಿಮಗೆ ನಿಮ್ಮದು ಒಡವೆ ಹೋದ್ರೂ ನೀವು ನಮಗೆ ಬಂದು ಕಂಪ್ಲೇಂಟ್ ಕೊಟ್ಟರು ನಮಗೆ ಏನಾದ್ರೂ ನಮಗೆ ಒಂದು ಈಗ ಫೋಟೋ ಆಗಲಿ ಗಾಡಿ ನಂಬರ್ ಆಗಲಿ ಇದ್ಬಿಟ್ರೆ ನಾವು ಬೇಗ ಕಳ್ಳರು ನೀರು ಹಿಡಿಬೋದು. ಅದಕ್ಕೆ ನಿಮಗೆಲ್ಲ ಈ ಥರ ನಾವು ಸಲಹೆ ಸಲಹೆ ಕೊಡ್ತಾ ಇದ್ದೀವಿ. ಆದಷ್ಟು ಎಲ್ಲ ಹೆಣ್ಮಕ್ಳು ಹಳ್ಳಿ ಕಡೆ ಸ್ವಲ್ಪ ಹುಷಾರಾಗಿರ್ರಿ. ಯಾರಾದರೂ ಗೊತ್ತಿ ಗುರ್ತು ಪರಿಚಯ ಇಲ್ದವ್ರು ಬಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ, ಯಾಕಂದರೆ ನಿಮಗೆ ಒಳ್ಳೇದು.
ಅಲ್ಲ ಗೊತ್ತಾಗಲ್ಲ ಮೇಡಮ್ ಅವರೇ, ಮಾತಾಡ್ತಿರ್ತಾರ, ಅಕ್ಕ ತಕೊಳಕ ಊಟ ಮಾಡಕ್ಕಿಲ್ಲ, ನಾನು ಊಟನೇ ಮಾಡಿಲ್ಲ ಕಣಕ್ಕ ಎರಡು ದಿವಸ, ತಗೊಳಕ ಇವನ್ ತಗೊಂಡು ನನಗೆ ದುಡ್ಡು ಕೊಡಕ ಅಂತ ಕೇಳ್ತಿರ್ತಾರೆ. ನಮ್ಗೆ ಅಯ್ಯೋ ಅಮ್ಮಂಗಾಗುತ್ತೆ ಮೇಡಮ್ ಅವರೇ, ಹಳ್ಳಿ ಕಡೆಗೆ ಗೊತ್ತಾಗಲ್ಲ, ಸಡನ್ನಾಗಿ ಅಯ್ಯೋ ಅಮ್ಮಂಗಾಗುತ್ತೆ, ಹೊಟ್ಟೆ ಹಸು ಒಂದೆಡಿಕೆ ಬಾರಪ್ಪ ಉಣ್ಣು ಅಂತ ಕರಿಯಂಗಾಗುತ್ತೆ. ಇದೇ ನೋಡಿ ಹೀಗೆ ಯಾಮರ್ಸೋದವ್ರು. ಹೀಗೆ ಊಟ ಮಾಡಿಲ್ಲ, ನಾನು ಹಶುವಿನಿಂದನ ಮೂರು ದಿವಸ ಆಗೈತೆ ಊಟ ಮಾಡಿ, ಯಾರೂ ಇರೋದಿಲ್ಲ ಹೊಟ್ಟೆ ಹಶುವ ಹಸ್ಕೊಂಡು ಈ ಕಾಲದಲ್ಲಿ ಯಾರೂ ಇರೋದಿಲ್ಲ. ಅಕ್ಕ ನೀನು ಈ ಬೆಡ್ಶೀಟ್ ತಗೊಂಡ್ರೆ ಅಕ್ಕ ನಾನು ಊಟ ಮಾಡೋದು ಅಂತ ಹೇಳಿ ಬರ್ತಾರೆ. ಆ ಈ ಕಾಲದಲ್ಲಿ ಯಾರು ಮೂರು ದಿವಸಗಟ್ಲೆ ಊಟ ಮಾಡ್ಕೊಂಡಲೇ ಇರೋದಕ್ಕೆ ಸಾಧ್ಯ ಇಲ್ಲ. ನೀವೇನ್ ಮಾಡ್ತೀರಾ? ಅಯ್ಯೋ ಅನ್ಸುತ್ತೆ, ಅಯ್ಯೋ ಪಾಪ ಮೂರು ದಿವಸ ಊಟ ಮಾಡಿಲ್ಲ, ಬಾಂಡ ನಮ್ಮ ಮನೇಲಿ ಇಡ್ತೀನಿ ಅಂತ ಕರ್ಕೊಂಡು ಹೋಗ್ತೀರಾ. ಅವರು ಊಟಕ್ಕೆ ಇಡೋದಕ್ಕಂತ ನೀವು ಕರ್ಕೊಂಡು ಹೋಗ್ಬಿಟ್ರೆ ಆವಾಗಲೇ ನಿಮ್ಗೆ ಯಾಮಾರ್ಸಿ ನಿಮ್ಮ ಸಾರ ನಿಮ್ಮ ಮನೇಲಿರೋ ವಸ್ತುಗಳನ್ನೆಲ್ಲನ ದೋಚ್ಕೊಂಡು ಪರಾರಿ ಆಗ್ಬಿಡ್ತಾರೆ. ಅದಕ್ಕೇನೆ ಇಂಥವ್ರೆಲ್ಲ ಬಂದಾಗ ಭಾಳ ಹುಷಾರಾಗಿರ್ರಿ. ಮನೇಲಿ ಒಬ್ಬರೇ ಇದ್ದಾಗಂತೂ ನೀವು ತುಂಬಾ ಹುಷಾರಾಗಿರ್ರಿ. ಹಂಗಂಬಂಗಾಗಲ್ಲ ಮೇಡಮ್ ಅವರೇ, ಉಂಡಿಲ್ಲ ಅಂದೇಡ್ಕೇನೆ ಅಯ್ಯೋ ಬಾರಪ್ಪ ಉಣ್ಣು ಬಾ, ಒಂದು ತುತ್ತು ಉಣ್ಣು ಬಾ. ಈಗ ನಮ್ಮ ಹಳ್ಳಿ ಕಡೆಗೆಲ್ಲ ಸ್ಯಾನೆ ಮಾಡಿರ್ತಾರೆ, ಬಿಡತ್ತ ಮುಸ್ರೆಗೆ ಹಾಕಿ ರೋತು ನಾಯಿಗೆ ಹಾಕಿ ರೋತು ಅಂತ ಹೇಳಿ ಬರ್ರಿ ನಮ್ಮನೆಗೆ ಉಣ್ರಿ ಅಂತಾರೆ, ಯಾರನ ತಿಕ್ತಾರೆ. ಹ್ಞೂ ಅದಕ್ಕೋಸ್ಕರ ಮೇಡಮ್ ಅವರೇ ನಮಗೆ ಗೊತ್ತಾಗಲ್ವಲ್ಲ ಇಂಥವರೆಲ್ಲನ, ಬೈವದಂಗಾಗುತ್ತಪ್ಪ ಇಂಥವೆಲ್ಲ ಕೇಳಿರಿ ಸರ ಹಾಕ್ಯಮದೇ ಬೇಡಮ್ಮಂಗಾಗುತ್ತೆ ಹೋಗತ್ತ. ಹ್ಞೂ ಏನು ಮಾಡೋದು ಮೇಡಮ್ ಅವರೇ, ಅಲೇನೆ ಎಲ್ಲ ಹಿಂಗೆ ಯಾರವ ಕೊತ್ಕೊಂಡು ಹೋಗವೆಲ್ಲ ಕೇಳಿದೀವಿ, ಅದಕ್ಕೆ ಎಲ್ಲ ಬಂದು ನಮ್ಮ ಹಳ್ಳಿ ಕಡೆ ಕೇಳ್ತಾ ಇದ್ದಾರೆ ಯಾವ್ಯಾವ ರೀತಿ ಕಳ್ತನಗಳು ನಡೀತಾವೆ ಅಂತ ಹೇಳಿ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಅದಕ್ಕೇನೆ ನಮ್ಮ ಹಳ್ಳಿ ಕಡೆ ಹಿಂಗೆ ಹೇಳಿದ್ರೆ ಸ್ವಲ್ಪ ಸೂಕ್ಷ್ಮ ತಿಳಿಸಿದ್ರೆ ಆದಷ್ಟು ಹುಷಾರಾಗಿರ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಒಂದು ಹಿಂಗೆ ಹೇಳಿದ್ರು ಬಂದಿದ್ರು ಮೇಡಮು ಹಿಂಗೆ ಹೇಳಿದ್ರು ಅನ್ನೋದು ಮನಸ್ಸಲ್ಲಿ ಇರುತ್ತೆ. ಅದಕ್ಕೋಸ್ಕರನ ಹೇಳ್ತಾ ಇದ್ದೀವಿ, ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ, ಹಿಂಗೆ ಹೇಳಿದ್ರಲ್ಲ, ಗುರುತು ಪರಿಚಯ ಇಲ್ದರ್ ಬಂದಾಗ ಯಾವ ರೀತಿ ಇರಬೇಕು, ಇಲ್ಲಾಂದ್ರೆ ಸರ ಆದ್ರೂ ಒಳಗಡೆ ತೆಗ್ದಿಕ್ಕಿರ್ಬೇಕು, ಸರ ಆದ್ರೂ ಹಾಕೊಂಡಿರ್ಬಾರ್ದು. ಆದಷ್ಟು ನೀವು ಬೇಕಾದ್ರೆ ಜನಗಳು ಎಲ್ಲಾದ್ರೂ ಹೊಸಬ್ರು ಬಂದಿರತ್ತೆ, ಸರ ಒಳಗಡೆ ಎಲ್ಲಾದ್ರೂ ನಿಮ್ಮ ಬಾಕ್ಸಲ್ಲೂ ಒಂದು ಜೀರಿಗೆ ಡಬ್ಬಿಲ್ಲೋ ಒಂದು ಸಾಸಿವೆ ಡಬ್ಬಿಲ್ಲೋ ಎತ್ತಿಟ್ಟು ಹೋದ್ರೂ ನಿಮ್ಮ ಸರ ಸೇಫ್ಟಿ ಆಗುತ್ತಾ? ಅದೇ ಇಪ್ಪತ್ತು ಮೇಡಮರೇ, ಯಾರನ ಯಾತನ ಮಾರಕ್ ಬಂದವ್ರೆ ಅಂದ್ಮೇಲೆ ಯಾತನ ರೊಗ್ಗೋ ಬೆಸಿಟೋ ಯಾತ್ರವನ ಸ್ಯಾಪೇನೋ ದಿಂಬೋ ಯಾತನ ತಕೊಂಬೋದಾರಲ್ಲ ಅಂತ ತಗೆ ಸುಮ್ಮನೆ ಸರ ತೆಗ್ದಿಕ್ಕಿ ವ್ಯಾಪಾರ ಮಾಡ್ಕೊಂಬಕ್ ಹೋಗ್ಬೇಕು ಅಷ್ಟೇನೆ. ಹ್ಮ್ ಸರ ಅಂತ ಗೊತ್ತೇ ಆಗಲ್ಲ ರಪ್ನ, ಅಯ್ಯೋ ಇವ್ ಕಳ್ತನ ಮಾಡಕ್ ಬಂದವ್ರೆ ಅಂತ ಗೊತ್ತೇ ಆಗಲ್ಲ ಮೇಡಮರೇ. ಹ್ಞೂ ತಲೆಯಕ್ಕೆ ಬರೋದೇ ಇಲ್ಲ. ನೀವು ಹೇಳ್ದಾಗ ಇವಾಗ ನೋಡ್ರಿ ಹಂಗೆ ಬೋತೈತಿ. ಹ್ಞೂ ನೋಡಿ ಇವಾಗ ನಾನು ಹೇಳ್ತಾ ಇರೋದ್ರಿಂದ ನಿಮ್ಗೆ ಆಲೆ ಒಂದು ಸ್ವಲ್ಪ ಮೈಂಡಿಗೆ ಹೋಗಿರುತ್ತೆ. ಅದಕ್ಕೋಸ್ಕರ ನಾನು ನಮ್ಮೆಲ್ಲ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ ಅಂತ ನಾನು ಎಲ್ರಿಗೂ ನಾನು ಸೂಕ್ಷ್ಮೆ ಕೊಡೋದಕ್ಕೆ ಬಂದಿದ್ದೀನಿ. ಎಲ್ಲ ಆದಷ್ಟು ಬೇಗ ಎಚ್ಚರಿಕೆ ಎಚ್ಚರಿಕೆ ಇರ್ರಿ. ಎಲ್ಲೋದ್ರೂ ನೀವು ಒಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡಿರ್ರಿ, ಇವ್ರು ಯಾರೋ ನಮಗೆ ಮೋಸ ಮಾಡಕ್ಕೆ ಬಂದಿದ್ದಾರೋ ಒಳ್ಳೆಯವರು ಕೆಟ್ಟವರು ಅನ್ನೋದೊಂದು ಅನುಮಾನ ಇಟ್ಕೊಂಡಿರ್ರಿ. ತಲೆಯಲ್ಲಿ ಅದಿದ್ರೆ ನೀವು ಈಗ ಯಾರೋ ಒಬ್ರು ಬರ್ತಾರೆ ಕೇಳ್ತಾರೆ, ಅಕ್ಕ ಮಿಕ್ಸಿ ತಗೊಂಬಂದಿದೀವಿ, ಇದೊಂದು ಮಿಕ್ಸಿ ಐತೆ ತಗೊಳ್ತೀರಾ ಅಂತ ಬರ್ತಾರೆ ಮನೆ ಹತ್ರ ಹುಡಿಕೊಂಡು. ಆವಾಗ ನೀವೇನು ಮಾಡ್ರಿ, ಒಳಗಡೆ ಬಂದು ಸರಾನ ಎತ್ತಿಟ್ಬಿಟ್ಟು ಒಂದು ಸಕ್ಕರೆ ಡಬ್ಬಿಲು ಜೀರಿಗೆ ಡಬ್ಬಿಲು ಯಾವ್ದ್ರಲ್ಲ ಒಂದು ಡಬ್ಬಿಲ್ ಹಾಕಿ ನೀವು ಹೋದ್ರೆ ಅವಾಗ ಇವ್ರ ಕೊಳ್ಳಲ್ಲಿ ಏನೂ ಇಲ್ಲ ಬಿಡು ಅಂತ ಹೇಳಿ ಕೊಳ್ಳ ನೋಡಿ ಸುಮ್ಮನೆ ಹೋಗ್ತಾರೆ. ಹ್ಞೂ ನೀವು ಹಾಕೊಂಡಿರೋದೇನಾದ್ರೂ ನೋಡಿದ್ರೆ ಅದನ್ನೇ ನೋಡ್ತಿರ್ತಾರೆ. ನಿಮ್ಗೆ ಅಬ್ಸರ್ವ್ ಮಾಡಿ ನೀವು ಅವ್ರು ಹೆಂಗೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅಂತ ಹೇಳಿ ಅವರೆಲ್ಲ ಅಬ್ಸರ್ವ್ ಮಾಡ್ಕೊಂಡೇ ಬರೋದು. ಹ್ಞೂ ನೋಡ್ಕೊಂಡು ಆದಷ್ಟು ಹುಷಾರಾಗಿರ್ರಿ ಅಮ್ಮ. ಎಲ್ಲೋದ್ರೂ ನೀವು ಸ್ವಲ್ಪ ವೇಲ್ಗೆ ಹಾಕ್ಕೊಂಡು ಹೋಗೋದು, ಮೇಲೆ ಹಿಂಗೆ ಮುಚ್ಕೊಂಡು ಹೋಗಿ. ನಿಮಗೆ ಹುಷಾರಾಗಿದ್ದಷ್ಟು ನಿಮಗೆ ಒಳ್ಳೇದು. ಒಂದು ವೇಲ್ಗಳಾದ್ರೂ ಹಿಂಗೆ ಹಾಕ್ಕೊಂಡ್ರೆ ಕಾಣಿಸ್ದೇ ಇರೋ ಥರ, ಕ ಈ ಕೊಳ್ಳಲ್ಲಿ ಸರ ಐತೆ ಐತೋ ಇಲ್ವೋ ಅನ್ನೋದು ಕಾಣಿಸ್ಬಾರ್ದು. ಆ ರೀತಿ ಇರ್ರಿ, ಸ್ವಲ್ಪ ಒಳ್ಳೇದು ನಿಮಗೇನೆ. ಯಾಕಂದರೆ ಇವಾಗ ಅವರು ಹೆಂಗೆ ಯಾಮರ್ಸ್ಬಿಡ್ತಾರೆ ಅಂತ ಗೊತ್ತಾಗಲ್ಲ. ಈಗ ಬಡವರು ಹೆಂಗೆ ಒಂದು ಕಷ್ಟಪಟ್ಟು, ಈಗ ಒಬ್ಬರು ಕಷ್ಟಪಟ್ಟು ಒಂದು ಸರ ಮಾಡಿಸಿದ್ದಾರೆ ಅಂತಂದರೆ ಅದು ಅವ್ರಿಗೆ ಅದೇ ದೊಡ್ಡದು. ಇವಾಗ ಒಂದು ಸರ ಕಳ್ಕೊಂಡಿದ್ದಾರೆ ಅಂದರೆ ಯಾರಿಗಾದ್ರೂ ಎಷ್ಟು ಬೇಜಾರಾಗುತ್ತೆ ಅಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ನಿಜವಾಗ್ಲೂ ನೀವು ತುಂಬ ಎಚ್ಚರಿಕೆಯಿಂದ ಇರ್ರಿ ಅಮ್ಮ. ಹ್ಮ್, ನೋಡಪ್ಪಂಗೆ ಬೈಯೋದಂಗಾಗುತ್ತೆ. ಇಷ್ಟು ತಿಳ್ಕೊಂಡಿರಿ. ಯಾರಾದರೂ ಅಡ್ರೆಸ್ ಕೇಳೋ ಥರ ಬರ್ತಾರೆ, ಬೆಡ್ಶೀಟ್ ಮಾಡೋರ ಥರ ಥರ ಬರ್ತಾರೆ, ಒಂದು ಮಿಕ್ಸಿ ಐತೆ ತಗೊಳ್ಳಿ ಅಂತಾರೆ, ನಾವು ಊಟ ಮಾಡಿಲ್ಲ ಊಟ ಕೊಡಿ ಅಂತಾರೆ. ಆದಷ್ಟು ನೀವು ಹುಷಾರಾಗಿರಿ. ಒಬ್ಬಂಟಿಯಾಗಿ ಎಲ್ಲೂ ದೂರ ದೂರ ಓಡಾಡಬೇಡಿ. ದೂರ ದೂರ ಒಬ್ಬಂಟಿಯಾಗಿ ಓಡಾಡ್ತಾ ಇದ್ರೆ ಹೆಂಗೆ ಬೇಕಾದ್ರೂ ಯಾಮ್ ಒಬ್ಬರು ಬಂದು ಮಾತಾಡಿಸ್ತಾ ಇರ್ತಾರೆ ಗಾಡೀಲಿ, ಇನ್ನೊಬ್ರು ಬಂದು ಹಿಂದೆಗಡೆಯಿಂದ ಕಿತ್ಕೊಂಡು ಗಾಡೀಲಿ ಪರಾರಿ ಆಗ್ಬಿಡ್ತಾರೆ. ಅಂಥ ಸಮಯದಲ್ಲಿ ಗಾಡಿ ನಂಬರ್ ಮಾತ್ರ ನೀವು ಆದಷ್ಟು ಗಾಡಿ ನಂಬರ್ ನೋಡ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಕಳ್ಳರು ಹಿಡಿಯೋದಕ್ಕೆ ಬೇಗ ನಮಗೆ ಹೆಲ್ಪ್ ಆಗುತ್ತೆ. ನೀವು ಎಲ್ಲದರಲ್ಲೂ ತುಂಬ ಎಚ್ಚರಿಕೆಯಿಂದ ಇರ್ರಿ. ಒಬ್ಬರೇ ಒಬ್ಬಂಟಿಯಲ್ಲಿ ಓಡಾಡಬೇಕಾದ್ರೆ ಮಾತ್ರ ತುಂಬ ಎಚ್ಚರಿಕೆಯಿಂದ ಇರ್ರಿ. ಈ ಇದನ್ನೆಲ್ಲನ ನಿಮ್ಮ ಅಕ್ಕಪಕ್ಕದಲ್ಲಿ ಇನ್ನೂ ಯಾರ್ಯಾರು ಇಲ್ಲ ಅಕ್ಕಪಕ್ಕದವ್ರಿಗೆಲ್ಲನ ತಿಳಿಸಿ, ಈ ರೀತಿ ಬಂದಿದ್ರು ಹಿಂಗೆ ಹೇಳಿದ್ರು ಅಂತ ಹೇಳಿ ನಿಮ್ಮ ಅಕ್ಕಪಕ್ಕದ ಹೆಣ್ಮಕ್ಳಿಗೆಲ್ಲ ತಿಳಿಸಿ, ಅಕ್ಕಪಕ್ಕದ ಊರಿದ ಹೆಣ್ಮಕ್ಳಿಗೂ ನಿಮಗೆಲ್ಲ ಯಾರ್ಯಾರು ಪರಿಚಯ ಇರ್ತಾರೆ ಎಲ್ರಿಗೂ ಹೇಳಿ, ಹಿಂಗೆ ಹುಷಾರಾಗಿರ್ರಿ, ಈ ಥರ ಹೇಳೋದ್ರು ನಮಗೆಲ್ಲನ ಈ ಥರ ಸೂಕ್ಷ್ಮೆ ಕೊಟ್ಟು ಹೋಗಿದ್ದಾರೆ ಅಂತ ಹೇಳಿ ಎಲ್ರಿಗೂ ತಿಳಿಸ್ರಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರಿ ಸರಿ ಆಯ್ತು ಮೇಡಮರೇ, ತುಂಬ thanks ಮೇಡಮರೇ. ನಮ್ಗೆ ಹಳ್ಳಿ ಕಡೆಗಿಂತವೆಲ್ಲ ಗೊತ್ತಾಗಲ್ವಲ್ಲ, ಹೆಂಗ ಹೇಳಿದ್ರಿ. ಹ್ಞೂ ನಮ್ಮ ಹಳ್ಳಿ ಕಡೆ ಜಲ್ದಿ ಮುರುಗ್ಬಿಡ್ತಾರೆ. ಹ್ಞೂ ಊಟ ಮಾಡಿಲ್ಲ ಕಣಕ್ಕ, ಊಟ ಮಾಡಿಲ್ಲ ಅಂತ ಹೇಳಿದ ತಕ್ಷಣ ನಮ್ಮ ಮನಸ್ಸು ಕರ್ಗೋಗ್ಬಿಡುತ್ತೆ. ಅಯ್ಯೋ ಪಾಪ ಉಂಡಿಲ್ವಂತೆ ಅಂತಾರೆ. ಹ್ಞೂ ನಮಗೆ ಏನು ಗೊತ್ತಾಗುತ್ತೆ ಮೇಡಮರೇ, ಹಂಗ ನೀವು ಹೇಳಿದ್ಕೆ ಹೆಂಗ ನಮಗೂ ಇವಾಗ ಒಂದು ಸ್ವಲ್ಪ ಮನಸ್ಸನ್ನ ಬಂದೈತೆ ಮೇಡಮರೇ. ಸರ ಕತ್ಕೊಂಡು ಹೋಗೋರು ಕಳ್ಳರು ಭಾಳ ಜನ ಹೆಚ್ಚಾಗ್ಯವ್ರಂತೆ. ಅದಕ್ಕೇನೆ ಪೊಲೀಸ್ನವ್ರು ಬಂದವ್ರೆ ನಮ್ಮ ಊರಕ್ಕೆ, ಎಲ್ಲ ಹೆಣ್ಮಕ್ಳಿಗೂ ಹೇಳಕ್ಕೆ ಎಲ್ಲ ಹಿಂಗೆ ಹಿಂಗೆ ಆಗೈತೆ, ಹಿಂಗೈತೆ ಪರಿಸ್ಥಿತಿ, ಎಲ್ಲನ ಹಿಂಗೆ ಹುಷಾರಾಗಿರ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ವಿಡಿಯೋ ನೋಡ್ತಿರೋ ಹೆಣ್ಮಕ್ಳು ಅಷ್ಟೇನೆ, ಒಡವೆ ಹಾಕೊಂಡಿರೋರೆಲ್ಲನ ತುಂಬ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ನೋಡಿ ಯಾವ್ಯಾವ ರೀತಿ ಬಂದು ಯಾಮಾರಿಸಿ ಹೆಂಗೆ ಸರಗಳನ್ನ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳಿ. ದಯವಿಟ್ಟು ಸರ ಹಾಕೊಂಡಿರೋದ್ರಿಂದ ಜೀವಕ್ಕೂ ಅಪಾಯ, ಮತ್ತು ನಮ್ಮ ಒಡವೆ ನಾವು ಕಷ್ಟಪಟ್ಟು ದುಡ್ಡುದು ಮಾಡಿಸ್ಕೊಂಡಿರೋಂತಹ ಒಡವೆನೂ ಕಳ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ಇದ್ದರೆ ನಮಗೂ ತುಂಬ ಒಳ್ಳೆಯದಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.